Welcome back. CM ಸಿದ್ದರಾಮಯ್ಯನವರ ಎರಡನೇ ಅವಧಿಯಲ್ಲಿ ಒಂದಿಲ್ಲ ಒಂದು ಅವಾಂತರಗಳ ಸರಮಾಲೆ ಪೋಣಿಸಿಕೊಳ್ತಾ ಇದೆ. ಮಧುಜಾಲ ಆಯಿತು, ಕಳ್ಳಗಿವಿ ಮಧ್ಯೆ ಮತ್ತೊಂದು ಆತಂಕ ಸಚಿವ ಸಂಪುಟಕ್ಕೆ ಕಾಡ್ತಾ ಇದೆಯಂತೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
Republic Kannada super exclusive story ಇದು. ಮಧುಬಾಲೆ ಆಯ್ತು, ಫೋನ್ ಟ್ಯಾಪಿಂಗ್ ಆಯ್ತು, ಈಗ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ, ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಾ ಇರುವಂತದ್ದು ಯಾರು ಹಾಗಾದ್ರೆ?
ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಸುನಾಮಿ. honeytrap, ಫೋನ್ ಕದ್ದಾಲಿಕೆ ಬಳಿಕ ಬೇಹು ಬಲೆ. ರಾಜ್ಯ ಸರ್ಕಾರ, ಸಿಎಂ ಸಿದ್ದರಾಮಯ್ಯ ಸರ್ಕಾರ ಒಂದಿಲ್ಲ ಒಂದು ಟ್ರ್ಯಾಪ್ನಲ್ಲಿ ಸಿಲುಕಿ ನಲುಗುತ್ತಿದೆ. ಟಗರು ಸಂಪುಟದ ಸಹಕಾರ ಸಚಿವ kn Rajanna ಮತ್ತು ಅವರ ಪುತ್ರ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರಗೆ honeytrap ಯತ್ನ ಆರೋಪ ರಾಜ್ಯ ರಾಜಕಾರಣಕ್ಕೆ ಅಪ್ಪಳಿಸುತ್ತಿದ್ದಂತೆ ಒಂದಾದರೊಂದರಂತೆ ಸ್ಫೋಟಕ ಸುದ್ದಿ ಹೊರಬರುತ್ತಿದೆ. ಮಧು ಜಾಲದ ಬಳಿಕ ಫೋನ್ ಟ್ಯಾಪಿಂಗ್ ಸೌಂಡ್ ಮಾಡ್ತಾ ಇದ್ದು, ಇದರ ಮಧ್ಯೆ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಹೌದು, republic Kannada exclusive ಸುದ್ದಿಗಳ ಹೆಡ್ ಆಫೀಸ್. ಡೆಲ್ಲಿ ಸುದ್ದಿ ಇರಲಿ, ಹಳ್ಳಿಯ ಸುದ್ದಿಯೇ ಇರಲಿ, ಹುಡುಕಿ ತಂದು ಜನರಿಗೆ ತಲುಪಿಸೋದೇ ನಮ್ಮ ಕೆಲಸ. ಇದೇ ರೀತಿ ರಿಪಬ್ಲಿಕ್ ಕನ್ನಡದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬೇಹುಗಾರಿಕೆಯ ಬಿರುಗಾಳಿ ಸುದ್ದಿ ಸಿಕ್ಕಿದೆ. ಬೇಹುಬಲಿಯಲ್ಲಿ ಸಿಲುಕಿದ್ರ ಸಿದ್ದು ಬಣದ ಸಚಿವರು. ಸಿಎಂ ಆಪ್ತರ ಚಲನವಲನದ ಮೇಲೆ ಸತತ ಕಣ್ಗಾವಲು. ಸದ್ಯ ರಾಜ್ಯ ರಾಜಕೀಯದಲ್ಲಿ honey trap, phone tapping tsunami ಆರ್ಭಟಿಸುತ್ತಿದ್ದು, ಈಗ ಸಿಎಂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಕೆಲ ಸಚಿವರ ಚಲನವಲನಗಳ ಮೇಲೆ ನಿರಂತರ ಕಣ್ಗಾವಲು ಇದೆ ಎನ್ನಲಾಗ್ತಾ ಇದೆ. ಈ ಸ್ಪೈ ವಿಷಯವನ್ನ ಸಿಎಂ ಗಮನಕ್ಕೆ ಸಚಿವರು ತಂದಿದ್ದಾರಂತೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಹೊಸ ತಲೆನೋವು. ಈಗಾಗಲೇ ಹಸಿ ಸುನಾಮಿ, ಫೋನ್ ಟ್ಯಾಪಿಂಗ್, ಡಿಕೆಶಿಯ ಸಂವಿಧಾನ ಬದಲಾವಣೆ ಹೇಳಿಕೆ ಮಧ್ಯೆ ಕಾಂಗ್ರೆಸ್ ಇದೀಗ ಹೊಸ ಟೆನ್ಷನ್ ಶುರುವಾಗಿದೆ. ಸಿದ್ದು ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಿರುವವರು ಯಾರು, ಅದರಲ್ಲೂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಯಾಕೆ ಬೇಹುಗಾರಿಕೆ ಮಾಡಲಾಗ್ತಾ ಇದೆ ಅನ್ನುವ ಪ್ರಶ್ನೆ ಮೂಡಿದೆ. ಹೀಗಾಗಿ ತಮ್ಮ ಚಲನವಲನದ ಮೇಲೆ ಸತತ ಕಣ್ಣಿಟ್ಟ ಬಗ್ಗೆ ಹೈಕಮಾಂಡ್ಗೆ ದೂರು ಕೊಡಲು ಸಜ್ಜಾಗಿದ್ದಾರಂತೆ. ಒಟ್ಟಾರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹನಿ ಕಹಾನಿ, ಫೋನ್ ಟ್ಯಾಪಿಂಗ್ ಭೂತದ ಮಧ್ಯೆ ಬೇಹುಬಲೆ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕುವಂತೆ ಮಾಡಿದೆ. Bureau report, Republic Kannada.
Welcome back. CM ಸಿದ್ದರಾಮಯ್ಯನವರ ಎರಡನೇ ಅವಧಿಯಲ್ಲಿ ಒಂದಿಲ್ಲ ಒಂದು ಅವಾಂತರಗಳ ಸರಮಾಲೆ ಪೋಣಿಸಿಕೊಳ್ತಾ ಇದೆ. ಮಧುಜಾಲ ಆಯಿತು, ಕಳ್ಳಗಿವಿ ಮಧ್ಯೆ ಮತ್ತೊಂದು ಆತಂಕ ಸಚಿವ ಸಂಪುಟಕ್ಕೆ ಕಾಡ್ತಾ ಇದೆಯಂತೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
Republic Kannada super exclusive story ಇದು. ಮಧುಬಾಲೆ ಆಯ್ತು, ಫೋನ್ ಟ್ಯಾಪಿಂಗ್ ಆಯ್ತು, ಈಗ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ. ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಾ ಇರುವಂತದ್ದು ಯಾರು ಹಾಗಾದ್ರೆ?
ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಸುನಾಮಿ. honeytrap, ಫೋನ್ ಕದ್ದಾಲಿಕೆ ಬಳಿಕ ಬೇಹು ಬಲೆ. ರಾಜ್ಯ ಸರ್ಕಾರ, ಸಿಎಂ ಸಿದ್ದರಾಮಯ್ಯ ಸರ್ಕಾರ ಒಂದಿಲ್ಲ ಒಂದು ಟ್ರ್ಯಾಪ್ನಲ್ಲಿ ಸಿಲುಕಿ ನಲುಗುತ್ತಿದೆ. ಟಗರು ಸಂಪುಟದ ಸಹಕಾರ ಸಚಿವ kn Rajanna ಮತ್ತು ಅವರ ಪುತ್ರ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರಗೆ honeytrap ಯತ್ನ ಆರೋಪ ರಾಜ್ಯ ರಾಜಕಾರಣಕ್ಕೆ ಅಪ್ಪಳಿಸುತ್ತಿದ್ದಂತೆ ಒಂದಾದರೊಂದರಂತೆ ಸ್ಫೋಟಕ ಸುದ್ದಿ ಹೊರಬರುತ್ತಿದೆ. ಮಧು ಜಾಲದ ಬಳಿಕ ಫೋನ್ ಟ್ಯಾಪಿಂಗ್ ಸೌಂಡ್ ಮಾಡ್ತಾ ಇದ್ದು, ಇದರ ಮಧ್ಯೆ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಹೌದು, republic Kannada exclusive ಸುದ್ದಿಗಳ ಹೆಡ್ ಆಫೀಸ್. ದಿಲ್ಲಿ ಸುದ್ದಿ ಇರಲಿ, ಹಳ್ಳಿಯ ಸುದ್ದಿಯೇ ಇರಲಿ, ಹುಡುಕಿ ತಂದು ಜನರಿಗೆ ತಲುಪಿಸೋದೇ ನಮ್ಮ ಕೆಲಸ. ಇದೇ ರೀತಿ ರಿಪಬ್ಲಿಕ್ ಕನ್ನಡದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬೇಹುಗಾರಿಕೆಯ ಬಿರುಗಾಳಿ ಸುದ್ದಿ ಸಿಕ್ಕಿದೆ. ಬೇಹುಬಲಿಯಲ್ಲಿ ಸಿಲುಕಿದ್ರ ಸಿದ್ದು ಬಣದ ಸಚಿವರು. ಸಿಎಂ ಆಪ್ತರ ಚಲನವಲನದ ಮೇಲೆ ಸತತ ಕಣ್ಗಾವಲು. ಸದ್ಯ ರಾಜ್ಯ ರಾಜಕೀಯದಲ್ಲಿ honey trap, phone tapping tsunami ಆರ್ಭಟಿಸುತ್ತಿದ್ದು, ಈಗ ಸಿಎಂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಕೆಲ ಸಚಿವರ ಚಲನವಲನಗಳ ಮೇಲೆ ನಿರಂತರ ಕಣ್ಗಾವಲು ಇದೆ ಎನ್ನಲಾಗ್ತಾ ಇದೆ. ಈ ಸ್ಪೈ ವಿಷಯವನ್ನ ಸಿಎಂ ಗಮನಕ್ಕೆ ಸಚಿವರು ತಂದಿದ್ದಾರಂತೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಹೊಸ ತಲೆನೋವು. ಈಗಾಗಲೇ ಹಸಿ ಸುನಾಮಿ, ಫೋನ್ ಟ್ಯಾಪಿಂಗ್, ಡಿಕೆಶಿಯ ಸಂವಿಧಾನ ಬದಲಾವಣೆ ಹೇಳಿಕೆ ಮಧ್ಯೆ ಕಾಂಗ್ರೆಸ್ ಇದೀಗ ಹೊಸ ಟೆನ್ಷನ್ ಶುರುವಾಗಿದೆ. ಸಿದ್ದು ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಿರುವವರು ಯಾರು, ಅದರಲ್ಲೂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಯಾಕೆ ಬೇಹುಗಾರಿಕೆ ಮಾಡಲಾಗ್ತಾ ಇದೆ ಎನ್ನುವ ಪ್ರಶ್ನೆ ಮೂಡಿದೆ. ಹೀಗಾಗಿ ತಮ್ಮ ಚಲನವಲನದ ಮೇಲೆ ಸತತ ಕಣ್ಣಿಟ್ಟ ಬಗ್ಗೆ ಹೈಕಮಾಂಡ್ಗೆ ದೂರು ಕೊಡಲು ಸಜ್ಜಾಗಿದ್ದಾರಂತೆ. ಒಟ್ಟಾರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹನಿ ಕಹಾನಿ, ಫೋನ್ ಟ್ಯಾಪಿಂಗ್ ಭೂತದ ಮಧ್ಯೆ ಬೇಹುಬಲೆ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕುವಂತೆ ಮಾಡಿದೆ. Bureau report, Republic Kannada.
Welcome back. CM ಸಿದ್ದರಾಮಯ್ಯನವರ ಎರಡನೇ ಅವಧಿಯಲ್ಲಿ ಒಂದಿಲ್ಲ ಒಂದು ಅವಾಂತರಗಳ ಸರಮಾಲೆ ಪೋಣಿಸಿಕೊಳ್ತಾ ಇದೆ. ಮಧುಜಾಲ ಆಯಿತು, ಕಳ್ಳಗಿವಿ ಮಧ್ಯೆ ಮತ್ತೊಂದು ಆತಂಕ ಸಚಿವ ಸಂಪುಟಕ್ಕೆ ಕಾಡ್ತಾ ಇದೆಯಂತೆ. ಅದೇನಂತೀರಾ ಈ ಸ್ಟೋರಿ ನೋಡಿ.
Republic Kannada super exclusive story ಇದು. ಮಧುಬಾಲೆ ಆಯ್ತು, ಫೋನ್ ಟ್ಯಾಪಿಂಗ್ ಆಯ್ತು, ಈಗ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ. ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಾ ಇರುವಂತದ್ದು ಯಾರು ಹಾಗಾದ್ರೆ?
ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಸುನಾಮಿ. honeytrap, ಫೋನ್ ಕದ್ದಾಲಿಕೆ ಬಳಿಕ ಬೇಹು ಬಲೆ. ರಾಜ್ಯ ಸರ್ಕಾರ, ಸಿಎಂ ಸಿದ್ದರಾಮಯ್ಯ ಸರ್ಕಾರ ಒಂದಿಲ್ಲ ಒಂದು ಟ್ರ್ಯಾಪ್ನಲ್ಲಿ ಸಿಲುಕಿ ನಲುಗುತ್ತಿದೆ. ಟಗರು ಸಂಪುಟದ ಸಹಕಾರ ಸಚಿವ kn Rajanna ಮತ್ತು ಅವರ ಪುತ್ರ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರಗೆ honeytrap ಯತ್ನ ಆರೋಪ ರಾಜ್ಯ ರಾಜಕಾರಣಕ್ಕೆ ಅಪ್ಪಳಿಸುತ್ತಿದ್ದಂತೆ ಒಂದಾದರೊಂದರಂತೆ ಸ್ಫೋಟಕ ಸುದ್ದಿ ಹೊರಬರುತ್ತಿದೆ. ಮಧು ಜಾಲದ ಬಳಿಕ ಫೋನ್ ಟ್ಯಾಪಿಂಗ್ ಸೌಂಡ್ ಮಾಡ್ತಾ ಇದ್ದು, ಇದರ ಮಧ್ಯೆ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಹೌದು, republic Kannada exclusive ಸುದ್ದಿಗಳ ಹೆಡ್ ಆಫೀಸ್. ಡೆಲ್ಲಿ ಸುದ್ದಿ ಇರಲಿ, ಹಳ್ಳಿಯ ಸುದ್ದಿಯೇ ಇರಲಿ, ಹುಡುಕಿ ತಂದು ಜನರಿಗೆ ತಲುಪಿಸೋದೇ ನಮ್ಮ ಕೆಲಸ. ಇದೇ ರೀತಿ ರಿಪಬ್ಲಿಕ್ ಕನ್ನಡದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬೇಹುಗಾರಿಕೆಯ ಬಿರುಗಾಳಿ ಸುದ್ದಿ ಸಿಕ್ಕಿದೆ. ಬೇಹುಬಲಿಯಲ್ಲಿ ಸಿಲುಕಿದ್ರ ಸಿದ್ದು ಬಣದ ಸಚಿವರು. ಸಿಎಂ ಆಪ್ತರ ಚಲನವಲನದ ಮೇಲೆ ಸತತ ಕಣ್ಗಾವಲು. ಸದ್ಯ ರಾಜ್ಯ ರಾಜಕೀಯದಲ್ಲಿ honey trap, phone tapping tsunami ಆರ್ಭಟಿಸುತ್ತಿದ್ದು, ಈಗ ಸಿಎಂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಬೇಹುಗಾರಿಕೆ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಕೆಲ ಸಚಿವರ ಚಲನವಲನಗಳ ಮೇಲೆ ನಿರಂತರ ಕಣ್ಗಾವಲು ಇದೆ ಎನ್ನಲಾಗ್ತಾ ಇದೆ. ಈ ಸ್ಪೈ ವಿಷಯವನ್ನ ಸಿಎಂ ಗಮನಕ್ಕೆ ಸಚಿವರು ತಂದಿದ್ದಾರಂತೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಹೊಸ ತಲೆನೋವು. ಈಗಾಗಲೇ ಹಸಿ ಸುನಾಮಿ, ಫೋನ್ ಟ್ಯಾಪಿಂಗ್, ಡಿಕೆಶಿಯ ಸಂವಿಧಾನ ಬದಲಾವಣೆ ಹೇಳಿಕೆ ಮಧ್ಯೆ ಕಾಂಗ್ರೆಸ್ ಇದೀಗ ಹೊಸ ಟೆನ್ಷನ್ ಶುರುವಾಗಿದೆ. ಸಿದ್ದು ಸಂಪುಟ ಸಹೋದ್ಯೋಗಿಗಳ ಮೇಲೆ ಸ್ಪೈ ಮಾಡ್ತಿರುವವರು ಯಾರು, ಅದರಲ್ಲೂ ಸಿದ್ದರಾಮಯ್ಯ ಬಣದ ಸಚಿವರ ಮೇಲೆ ಯಾಕೆ ಬೇಹುಗಾರಿಕೆ ಮಾಡಲಾಗ್ತಾ ಇದೆ ಎನ್ನುವ ಪ್ರಶ್ನೆ ಮೂಡಿದೆ. ಹೀಗಾಗಿ ತಮ್ಮ ಚಲನವಲನದ ಮೇಲೆ ಸತತ ಕಣ್ಣಿಟ್ಟ ಬಗ್ಗೆ ಹೈಕಮಾಂಡ್ಗೆ ದೂರು ಕೊಡಲು ಸಜ್ಜಾಗಿದ್ದಾರಂತೆ. ಒಟ್ಟಾರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹನಿ ಕಹಾನಿ, ಫೋನ್ ಟ್ಯಾಪಿಂಗ್ ಭೂತದ ಮಧ್ಯೆ ಬೇಹುಬಲೆ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕುವಂತೆ ಮಾಡಿದೆ. Bureau report, Republic Kannada.
Okay.